ನಮಸ್ಕಾರ, ನಾನು ಚಂದ್ರಶೇಖರ್ ಲಿಂಬೆಕೊಂಡ. ಇವತ್ತಿನ ದಿವಸ ನಾವು ಕಾಳುಮೆಣಸಿನ ಬಡ್ಡೆಯನ್ನು ಕ್ಲೀನ್ ಮಾಡಬೇಕಾ ಬೇಡವಾ ಅಂತ ಹೇಳ್ತಕ್ಕಂಥ ಸುಮಾರು ಜನ ಕೃಷಿಕರು ನಮಗೆ ಫೋನ್ ಮಾಡಿ ಕೇಳಿದರು. ಆ್ಯಕ್ಚುಲಿ ನಾವು ಇವತ್ತು ಕಾಳುಮೆಣಸಿನ ಬಡ್ಡೆಯನ್ನು ಮಳೆಗಾಲದ ಪೂರ್ವದಲ್ಲೇ ಕ್ಲೀನ್ ಮಾಡಬೇಕು. ಇಲ್ಲ ಅಂತಂದರೆ ಮಳೆಗಾಲ ಮಳೆ ಬಂದು ಒಂದು 10 ಇಂಚು ಬರೋ ಟೈಮಲ್ಲಿ ಬಂದಾಗನೇ ಕ್ಲೀನ್ ಮಾಡಬೇಕು. ಬಡ್ಡೆಯನ್ನು ಕ್ಲೀನ್ ಮಾಡೋದು ಅಂತಂದರೆ ಬರೀ ಕಳೆಯನ್ನು ತೆಗೆಯೋದಷ್ಟೇ ಅಲ್ಲ, ಒಣದರ್ಗನ್ನೆಲ್ಲ ತೆಗಿಬೇಕು. ಒಣದರ್ಗನ ಯಾಕೆ ತೆಗಿಬೇಕು ಅಂತ ಹೇಳಿದರೆ, ಈ ಒಣದರ್ಗಿಗೆ ನಿರಂತರವಾಗಿ ಒಂದು 8-10 ದಿವಸ ಮಳೆ ಬಂದಾಗ ಅಥವಾ ಒಂದು 8, 10, 12 ಇಂಚು ಮಳೆ ಬಂದಾಗ ಅದೇನಾಗ್ತದೆ, ಕೊಳೆಯಲಿಕ್ಕೆ ಶುರು ಆಗ್ತದೆ. ಯಾವಾಗ ಕೊಳೆಯುವಿಕೆ ಶುರು ಆಗ್ತದೆ ಆವಾಗ ಫಂಗಸ್ಸು ಅಟ್ಯಾಕ್ ಆಗ್ತದೆ. ಫಂಗಸ್ಸು ಬರೀ ಗಿಡಕ್ಕಷ್ಟೇ ಅಟ್ಯಾಕ್ ಆಗೋದಿಲ್ಲ, ಅದು ಬೇರಿಗೆ ಸಮೇತ ಮೇಲ್ಕಡೆ ಬರ್ತಕ್ಕಂಥ ಕಾಳು ಮೆಣಸಿಗೆ ಬಿಳಿ ಬಿಳಿ ಬೇರೆ ಸಮೇತ ಅದು ಅಟ್ಯಾಕ್ ಆಗುತ್ತೆ. ಆ ಅಟ್ಯಾಕ್ ಆಗಿ ಕಪ್ಪಾದಾಗ, ಅದು ಏನು ಪ್ರಾರಂಭಗೊಂಡು ಕೊಳೆ ಆರಂಭಗೊಂಡು ಕಪ್ಪಾದಾಗ ಅದೇನಾಗ್ತದೆ, ಆಹಾರವನ್ನು ಸಮೇತ ಬಳ್ಳಿ ನಿಲ್ಲಿಸಲಿಕ್ಕೆ ಪ್ರಯತ್ನ ಪಡ್ತದೆ. ಮತ್ತು ಜೊತೆಗೇನಾಗ್ತದೆ, ಈ ಸಣ್ಣ ಈ ಕಾಳುಮೆಣಸಿನ ಕೆಳಭಾಗದಲ್ಲಿ, ಗಿಡದ ಕೆಳಭಾಗದಲ್ಲಿ ಮೃದು ಇರ್ತಕ್ಕಂಥ ಭಾಗ, ಈ ಹೊಸ ಗೆರೆಗಳು, ಹೊಸ ಫಸಲು, ಈ ಥರದ ಗೆರೆ ಎಲ್ಲ ಬಿದ್ದೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ನೆಲದಲ್ಲಿ ಹರಿತಕ್ಕಂಥ ಈ ಕಾಲರ್ ಇದು ಇದಲ್ಲ, ಈ ಬಳ್ಳಿ ಇದಲ್ಲ, ಇದು ಸಮೇತ ಬ್ಲಾಕ್ ರಾಟ್ ಬಂದು ಸಾಯುತ್ತೆ. ಇದು ಎಷ್ಟು ಬಿಡಿಸ್ಬೇಕು ಅಂತ ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. 1 ಮೀಟ್ರಷ್ಟು ಬಿಡಿಸ್ಬೇಕು ನೀವು ಕನಿಷ್ಠ ಅಂತಂದರೆ. ಇದ್ರದ್ದು ಏನು ನೀರು ಬೀಳುತ್ತೆ ನೋಡಿ, ಇದ್ರ ಒಳಗಡೆ ಇದೆ ಈ ಎಲೆಯ, ಈ ಕವಲುಗಳ ಎಲೆಯ ಈ ಭಾಗದಿಂದ ಒಳಗಡೆನಾದರೂ ಬಿಡಿಸ್ಬೇಕು ನೀವು, ಅಷ್ಟನ್ನಾದರೂ ಬಿಡಿಸ್ಬೇಕು, ಸ್ವಚ್ಛತೆ ಇಟ್ಕೊಬೇಕು. ಆವಾಗ ನಿಮಗೇನಾಗ್ತದೆ ಅಂತಂದರೆ 50% ಕಾಯಿಲೆಯನ್ನು ಕಡಿಮೆ ಮಾಡ್ದಂಗೆ ಆಗುತ್ತೆ ನಿಮಗೆ. ನೀವು ಆಮೇಲೆ ಬೇರೆ ಬೇರೆ ಕೆಲಸ ಮಾಡ್ತಕ್ಕಂಥದ್ದು ಸೆಕೆಂಡ್ರಿ. ಯಾಕಂತಂದರೆ ಸ್ವಚ್ಛತೆ ಕಾಪಾಡದೆ ನಾವು ಕಾಯಿಲೆಗಳನ್ನು ಬಂದು ಆಮೇಲೆ ಬೇರೆ ಬೇರೆ ಔಷಧಿಯನ್ನು ಹೊಡೆದು ಮಣ್ಣನ್ನು ಹಾಳು ಮಾಡುವುದಕ್ಕಿಂತ ಮೊದಲೇ ನಾವು ಈ ರೀತಿ ಮಾಡೋದು ತುಂಬ ಒಳ್ಳೆಯದು. ನಾವು ತುಂಬ ವರ್ಷದಿಂದ ಮಾಡ್ತಾಯಿದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ. ನಾವು ಸಮೇತ ಎಲ್ಲ ಕಡೆಯೂ ಮಾಡಿದ್ದೀವಿ. ಈ ರೀತಿ ಎಲ್ಲ ಮಾಡಿದ್ದೀವಿ. ಪ್ರತಿಯೊಂದು ಬಳ್ಳಿನೂ ಈ ರೀತಿ ಮಾಡಿದ್ದೀವಿ. ಆವಾಗ ಏನಾಗ್ತದೆ, ಗಾಳಿ ಆಡಿ ಗಿಡಕ್ಕೆ ಎಷ್ಟು ಬೇಕೋ ಅಷ್ಟು ಆಹಾರ ಬೇರಿನಿಂದ ತಗೊಳ್ಳಿಕ್ಕಾಗುತ್ತೆ. ಬೇರು ಯಾವಾಗ ಇಂಜುರಿ ಆಗೋದಿಲ್ವ, ಯಾವಾಗ ಅದನ್ನು ಕಾಯಿಲೆ ಬರೋದಿಲ್ವ, ಅಷ್ಟು ತನಕ ಚೆನ್ನಾಗಿ ಸದೃಢವಾಗಿರುತ್ತೆ. ಹಾಗಾಗಿ ನಾವು ಮೊದಲನ್ನ ಮಾಡ್ತಕ್ಕಂಥ ಕೆಲಸ ಇದೆ. ಹಾಗಾಗಿ ಈ ಥರ ಮಾಡಿದರೆ ಮೆಣಸನ್ನು ನೀವು ಖಂಡಿತ ತುಂಬ ಚೆನ್ನಾಗಿ ಉಳಿಸ್ಕೊಳ್ಬೋದು ಅಂತ ಹೇಳ್ತಾ ನಿಮಗೆಲ್ಲರೂ ಧನ್ಯವಾದನ ಅರ್ಪಿಸ್ತೇನೆ.